ಬೆಮೆಲ್ ಕಾಂಟ್ರಾಕ್ಟ್ ಕಾರ್ಮಿಕರ ಪರವಾಗಿ ಹೋರಾಟ ನಡೆಸಲು ಸಂಸದರು ಮತ್ತು ಶಾಸಕಿ ವಿಫಲರಾಗಿದ್ದಾರೆ. ಕಾರ್ಮಿಕರ ಪರವಾಗಿ ದೆಹಲಿ ಮಟ್ಟದಲ್ಲಿ ಧ್ವನಿ ಎತ್ತಲು ಬೆಮೆಲ್ ಟು ದೆಹಲಿ ಚಲೋ ಚಳವಳಿ ಮಾಡಲಾಗುವುದು ಎಂದು ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಜ್ಯೋತಿ ಬಸು ಹೇಳಿದ್ದಾರೆ. ಬೆಮೆಲ್ಗೆ ಭೇಟಿ ನೀಡಿದ್ದ ಸಿಎಂಡಿ ಶಾಂತನು ರಾಯರವರು ಕಾಂಟ್ರಾಕ್ಟ್ ಕಾರ್ಮಿಕರನ್ನು ಹೀನಾಯವಾಗಿ ನಡೆಸಿಕೊಂಡಿದ್ದಾರೆ. ಬೆಮೆಲ್ ಸಾಧನೆಗೆ ಬಹಳಷ್ಟು ಕಾಣಿಕೆ ನೀಡಿರುವ ಅವರನ್ನು ರಸ್ತೆಯಲ್ಲಿ ನಿಲ್ಲಿಸಿ ಮಾತನಾಡಿ ಕಳಿಸಿದ್ದಾರೆ. ಅವರ ಬೇಡಿಕೆ ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ.
ಬೆಮಲ್ ಕಾಂಟ್ರಾಕ್ಟ್
ಕರ್ನಾಟಕದ ಜನತೆಗೆ, ಅದರಲ್ಲಿಯೂ ಕೋಲಾರದ ನಿರುದ್ಯೋಗಿ ಯುವಕರಿಗೆ ಕೆಲಸ ಕೊಡುವ ಬದಲು ಉತ್ತರ ಭಾರತೀಯರನ್ನು ತಂದು ನೇಮಕ ಮಾಡಿಕೊಳ್ಳಲಾಗಿದೆ.
ವರ್ಕರ್ಸ್ನ ಹೋರಾಟವನ್ನ ಕಳೆದ ವಾರ ಕೋಲಾರ ಜಿಲ್ಲೆಯ ಸಂಸದರಾದಂಥ ಶ್ರೀ ಮಲ್ಲೇಶ್ ಬಾಬು, ಕೆಜಿಎಫ್ನ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶಶಿಧರ್, ಬಂಗಾರಪೇಟೆ ಎಂ ಎಲ್ ಎ ಆದಂಥ ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಅವರೆಲ್ಲ ಸೇರಿ ಕಾರ್ಮಿಕರಿಗೆ ನಮಗೆ ಇಮಿಡಿಯೇಟ್ ಆಗಿ ಅಪಾಯಿಂಟ್ಮೆಂಟ್ ಕೊಡಬೇಕು, ಕರ್ನಾಟಕ ಹೈಕೋರ್ಟ್ನ ಆದೇಶವನ್ನು ಜಾರಿ ಮಾಡಬೇಕು, ನಮಗೆ ಕನಿಷ್ಠ ವೇತನವನ್ನು ಹೆಚ್ಚಿಸಬೇಕು ಅಂತ ಬೇಡಿಕೆಗಳನ್ನು ಇಟ್ಟು ನಾರ್ತ್ ಇಂಡಿಯನ್ಸನ್ನು ನಮಗೆ ಪ್ರಿಫರೆನ್ಸ್ ಕೊಡದೆ ಅವರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟದನ್ನು ಖಂಡಿಸಿ B M L contract workers ಮತ್ತು ಆಪರೇಟರ್ಸ್, ನಾನ್ ಎಂಪ್ಲಾಯ್ ಎಂಪ್ಲಾಯೀಸ್ ಎಲ್ಲ ಸೇರಿ ಬೆಮಲ್ ಕಾರ್ಖಾನೆ ಒಳಗೆ ಕೆಲಸ ಮಾಡುವುದನ್ನು ತಿರಸ್ಕರಿಸಿ ಒಂದು ಹೋರಾಟವನ್ನು ಮಾಡಿದರು.
ಬೆಮೆಲ್ ವಿರುದ್ಧ ಹಂತ ಹಂತವಾಗಿ ಹೋರಾಟ ಮಾಡಲಾಗುವುದು ಎಂದು ಜ್ಯೋತಿ ಬಸು ಎಚ್ಚರಿಕೆ ನೀಡಿದ್ದಾರೆ.
ಇಡೀ ಜಿಲ್ಲೆಯಲ್ಲಿ ಒಂದೊಂದು ಒಂದು ರೀತಿ ಕಾರ್ಮಿಕರ ಜನರ ಮಧ್ಯದಲ್ಲಿ ಒಂದು ನ್ಯಾಯ ಇವರಿಗೆ ಸಿಗದೆ ಸಿಗುತ್ತೆ ಅನ್ನುವ ಸಂದರ್ಭದಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಬಿ ಎಂ ಎಲ್ಗೆ ಬರಬೇಕು, ನಮ್ಮ ಹತ್ರ ಮಾತುಕತೆ ಮಾಡಬೇಕು. ಯಾಕಂದ್ರೆ ಕೆ ಜಿ ಎಫ್ನಲ್ಲಿ ಇರತಕ್ಕಂಥ K G F complex management ಕಾರ್ಮಿಕರಿಗೂ ನಮಗೂ ಯಾವುದು ಸಂಬಂಧ ಇಲ್ಲ, ನಿಮ್ಮ ಹತ್ರ ನಾವು ಮಾತಾಡೋಕ್ಕಾಗಲ್ಲ ಅಂತ ತಿರಸ್ಕರಿಸಿದಾಗ ನಮಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಬಂದು ಮಾತಾಡಬೇಕು, ನಮಗೆ ಒಂದು ನ್ಯಾಯವನ್ನ ಒದಗಿಸಬೇಕಂತ ಊಟ ಇಲ್ಲದೆ, ನೀರಿಲ್ಲದೆ, ಅವರಿಗೆ ಬೇಸಿಕ್ ಫೆಸಿಲಿಟೀಸ್ ಯಾವುದು ಇಲ್ಲದೆ ಹಲವಾರು ಕಾರ್ಮಿಕರು ಅಲ್ಲಿ ಆರೋಗ್ಯದ ಕೊರತೆಗಳಾಗಿ ಹಾಸ್ಪಿಟ್ಲಿಗೆ ತಗೊಂಡೋದಂಥ ಪರಿಸ್ಥಿತಿಗಳನ್ನೆಲ್ಲ ಕೂಡ ಮಾಧ್ಯಮದಲ್ಲಿ ಇಡೀ ಎಲ್ಲರೂ ಕೂಡ ಕಂಡಿದ್ದೀರಿ. ಇವತ್ತು ಯಾಕೆ ಇದನ್ನು ಪ್ರತ್ಯೇಕವಾಗಿ ನಾನು ಖಂಡಿಸುತ್ತೇನೆ ಅಂದರೆ, ಅವತ್ತು ಕೋಲಾರ್ ಎಂ ಪಿ ಮಲ್ಲೇಶ್ ಬಾಬು ಅವರು ಮತ್ತು ಕೆ ಜಿ ಎಫ್ನ M L A, Bangarapet M L A ಒಂದು ಪ್ರೆಸ್ ಮೀಟನ್ನು ಮಾಡಿದ್ದನ್ನು ನಾನು ನೋಡಿದ್ದೇನೆ. ಅದರಲ್ಲಿ ಅವರು ಹೇಳಿದ್ದೇನೆಂದರೆ, B M L management August ಮೂವತ್ತೊಂದರಂದು ಈ ಕಾರ್ಮಿಕರ ಸಂಘಟನೆಯಲ್ಲಿರತಕ್ಕಂಥ ನಾಯಕರುಗಳನ್ನ ಮತ್ತು ಸ್ಥಳೀಯ ಶಾಸಕರುಗಳ ಮತ್ತು ಸಂಸದರನ್ನ ಇಟ್ಟು ಬಿ ಎಂ ಎಲ್ ಮ್ಯಾನೇಜ್ಮೆಂಟ್ ನಿಮ್ಮತ್ತೆ ಮಾತುಕತೆ ಮಾಡ್ತಾರೆ, ಅದಕ್ಕೆ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಈ ಹೋರಾಟವನ್ನ ನೀವು ಮುಗಿಸಿಕೊಳ್ಳಬೇಕು ಅಂತ ವಿನಂತಿಸಿ ಅವತ್ತು ಕಾರ್ಮಿಕರ ಹೋರಾಟವನ್ನ ಅಲ್ಲಿ ಮಾಡೋದೆ ಮಾಡಿದಂಥವರು ಈ ಜನಪ್ರತಿನಿಧಿಗಳು. ಆದರೆ ನಿನ್ನೆ B M L M managing director K G F BEML ಕಾಂಪ್ಲೆಕ್ಸ್ಗೆ ಭೇಟಿ ನೀಡಿದ್ದಾರೆ. ಗೆಸ್ಟ್ ಹೌಸ್ ಅಲ್ಲಿ ಕೋಲಾರ ಜಿಲ್ಲೆ ಡೆಪ್ಯೂಟಿ ಕಮಿಷನರ್ ಮತ್ತು K G F S P ಅವರನ್ನ ಮುಖಾಂತರ ಮೀಟಿಂಗ್ ಮಾಡಿದ್ದಾರೆ. ಅಲ್ಲಿ ನಮಗೆ ನ್ಯಾಯ ಬೇಕು, ನಮಗೆ ನ್ಯಾಯವನ್ನ ಕೊಡಿ ಅಂತ ನೂರಾರು ಕಾರ್ಮಿಕರು ಹೋಗಿ ಮಾತಾಡೋದಕ್ಕೆ ಪ್ರಯತ್ನ ಮಾಡಿದಾಗ ಅಲ್ಲಿ ಅವರನ್ನ ಒಳಗೆ ಸೇರಿಸಿಲ್ಲ, ಕಾರ್ಮಿಕರ ನಾಯಕರುಗಳನ್ನ ಸೇರಿಸಿಲ್ಲ. ಆದರೆ ನಿನ್ನೆ ಮ್ಯಾನೇಜಿಂಗ್ ಡೈರೆಕ್ಟರ್ ಕೆ ಜಿ ಎಫ್ಗೆ ಬಂದಿದ್ದಾರೆ. ಆದರೆ ಸ್ಥಳೀಯ ಶಾಸಕರಲ್ಲಿ, ಬಂಗಾರಪೇಟೆ ಎಂ ಎಲ್ ಎ ನಾರಾಯಣಸ್ವಾಮಿ ಎಲ್ಲಿ, ಕೋಲಾರ ಎಂ ಪಿ ಮಲ್ಲೇಶ್ ಬಾಬು ಎಲ್ಲಿ, ಇವರು ಯಾರುಗಳು ಕೂಡ ಇಲ್ಲಿ ಕೆ ಜಿ ಎಫ್ಗೆ ಬಂದಿಲ್ಲ. ಇವರ ಹೋರಾಟವನ್ನ ಎಂ ಡಿ ಇರುವಾಗ, ಎಂ ಡಿ ನಮ್ಮ ಹತ್ರ ಮಾತಾಡುವಾಗ ಅಂತ ಪ್ರಶ್ನೆ ಮಾಡಿಸಿದಾಗ ಈ ಜನಪ್ರತಿನಿಧಿಗಳು ಯಾರು ಕೂಡ ಅಲ್ಲಿ ಪಾಲ್ಗೊಂಡಿಲ್ಲ. ಕಾರ್ಮಿಕರನ್ನ ಕಾರ್ಮಿಕರಾಗಿ ಪರಿಗಣಿಸದೆ ಅವರನ್ನ ಬೀದಿಯಲ್ಲಿ ಅವ್ರಿಗೂ ಮ್ಯಾನೇಜ್ಮೆಂಟ್ಗೂ ಯಾವುದಕ್ಕೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ಇವತ್ತು ತಿರಸ್ಕಾರ ಮಾಡಿದ್ದಾರೆ. ಕಾರ್ಮಿಕರಿಗೆ ಬೀದಿಯಲ್ಲಿ ಹೊಟ್ಟೆಪಾಡಿಗಾಗಿ ಭಿಕ್ಷೆ ತೆಗೆಯೋರ್ಗತ್ರ ಕೂಡ ಒಂದು ಎರಡು ನಿಮಿಷ ನಿಂತು ಏ ಏನು ಇದೆಯಾ ಇಲ್ಲವಾ ಅಂತ ಅವನ ಕುಂದುಕೊರತೆಗಳನ್ನ ಕೇಳುವಂತ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಇಲ್ಲ, ನಾವು ಗುಲಾಮಗಿರಿಯಲ್ಲಿ ಅಲ್ಲ. ಸ್ವತಂತ್ರ ಭಾರತದಲ್ಲಿ ಎಪ್ಪತ್ತೈದು ವರ್ಷಗಳ ಸ್ವತಂತ್ರವಾಗಿದೆ. ಈ ದೇಶದಲ್ಲಿ ನಮಗಂತ ಸಂವಿಧಾನ ಇದೆ, ಹೋರಾಟ ಮಾಡುವ ಹಕ್ಕಿದೆ, ಪ್ರಶ್ನೆ ಮಾಡುವಂತ ಹಕ್ಕಿದೆ, ನ್ಯಾಯವನ್ನ ಕೇಳುವಂತ ಹಕ್ಕಿದೆ. ಈ ಎಲ್ಲ ಹಕ್ಕುಗಳನ್ನ ನಮಗೆ ಸಂವಿಧಾನ ಕೊಟ್ಟಿದ್ದರೂ ಕೂಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆಲ್ಲ ರಕ್ಷಣೆಯನ್ನು ಕೊಟ್ಟಿದ್ದರೂ ಕೂಡ, ಇವತ್ತು ಬೆಮಲ್ ಮ್ಯಾನೇಜ್ಮೆಂಟ್ ಗೂಂಡಾಗಿರಿ, ಕೊಲೋನಿಯಲಿಸಂ, ಬ್ರಿಟಿಷರ ಆಳ್ವಿಕೆಲ್ಲ ಹಿಟ್ಲರಿಸಂ ಅನ್ನ ಮಾಡುವಂತ ಪರಿಸ್ಥಿತಿ ಇವತ್ತು ಇದೆ. ಕಾರ್ಮಿಕರನ್ನ ಬೀದಿಯಲ್ಲಿರ್ತಕ್ಕಂಥ ಭಿಕ್ಷೆ ಬೇಡೋರ ಹತ್ರ ಕೂಡ ಎರಡು ನಿಮಿಷ ಮಾತಾಡ್ತಾರೆ. ಆದರೆ ಕಾರ್ಮಿಕರನ್ನ ಆ ಲೆಕ್ಕದಲ್ಲಿ ಕೂಡ ಇಟ್ಟಿಲ್ಲ. ಆ ಕಾರ್ಮಿಕರನ್ನ ಏನು ಒಂದು ಕನಿಕರ ಇಲ್ಲದಂತೆ ಅವರ ಹತ್ರ ಮಾತಾಡೋದಕ್ಕೆ ತಿರಸ್ಕಾರ ಮಾಡಿದ್ದಾರೆ.
ಮೆಡಿಕಲ್ ಸೆಂಟರ್ ಹತ್ರ ಹೋರಾಟ ಕಾರ್ಮಿಕರು ಸೇರಿದಾಗ ಎಸ್ ಪಿ ರಿಕ್ವೆಸ್ಟ್ ಮಾಡಿದ್ದಾರೆ ಮ್ಯಾನೇಜಿಂಗ್ ಡೈರೆಕ್ಟರ್ನ, ಕಾರ್ಮಿಕರ ಹತ್ರ ಏನಾದರೂ ಒಂದ್ ಎರಡು ನಿಮಿಷ ಮಾತಾಡಿ ಅಂದಾಗ ಮ್ಯಾನೇಜಿಂಗ್ ಡೈರೆಕ್ಟರು ಕಾರ್ಮಿಕರ ಹತ್ರ ನೀವು ಎಚ್ ಆರ್ ಹತ್ರ ಮಾತಾಡಿ, ಅವ್ರು ಏನ್ ಹೇಳ್ತಾರೋ ಆ ನೋಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಅಲ್ಲಿಂದ ಹೊರಟಿದ್ದಾರೆ. ಇವಾಗ ನಮ್ಮ ಪ್ರಶ್ನೆ ಏನೆಂದ್ರೆ, ಕೆ ಜಿ ಎಫ್ ಕಾಂಪ್ಲೆಕ್ಸ್ ನಲ್ಲಿ ಇರತಕ್ಕಂತ ಯಾವುದೇ ಅಧಿಕಾರಿ, ಅದು ಎಚ್ ಆರ್ ಇರಲಿ, ಮ್ಯಾನೇಜರ್ ಇರಲಿ, ಯಾವುದೇ ಇನ್ಚಾರ್ಜ್ ಡೈರೆಕ್ಟರ್ಸ್ಗಳಿರ್ಲಿ, ವಿಜಿಲೆನ್ಸ್ ಇರಲಿ, ಕಾರ್ಮಿಕರಿಗೂ ನಮಗೂ ಸಂಬಂಧ ಇಲ್ಲ. ಇವರು ನಿಮ್ಮ ನೀವು ಕಾಂಟ್ರಾಕ್ಟರ್ ಹತ್ರ ಹೋಗಿ ಮಾತಾಡಬೇಕು, ನಿಮಗೂ ನಮಗೆ ಯಾವುದೇ ಡೈರೆಕ್ಟ್ ರಿಲೇಶನ್ಶಿಪ್ ಇಲ್ಲ ಅಂತ ಇವತ್ತು ತಿರಸ್ಕಾರ ಮಾಡಿದ್ದಾರೆ. ಎಚ್ ಆರ್ಗೆ ಅದೇ M L A, Kolar M P, Bangarapet M L A ಮಾತಾಡುವಾಗ ನಮಗೂ ನಿಮಗೆ ಸಂಬಂಧ ಇಲ್ಲ, ಮ್ಯಾನೇಜಿಂಗ್ ಡೈರೆಕ್ಟರ್ ಹತ್ರ ಮಾತಾಡಬೇಕು, ಇದು ಇಲ್ಲಿ ಬಗೆಹರಿಸುವಂತ ಪ್ರಾಬ್ಲಮ್ ಅಲ್ಲ, ಅದು ಅಲ್ಲಿ ಬಗೆಹರಿಸುವಂತ ಪ್ರಾಬ್ಲಮ್ ಅಂತ ಈ ಜನಪ್ರತಿನಿಧಿಗಳು ಮಾತಾಡಿದ್ದಾರೆ. ಆದ್ರೆ ಇವತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ನೀವು ಇಲ್ಲಿ ಹೋಗಿ ಎಚ್ ಆರ್ ಹತ್ರ ಮಾತಾಡಿ ಅಂತ ಹೇಳಿದ್ದಾರೆ. ಕಾರ್ಮಿಕರು ಏನು ಬೀದಿ ನಾಯಿಗಳ? ಇಲ್ಲಿಂದ ಅಲ್ಲಿ ಹೊರಡಿಸೋದು, ಅಲ್ಲಿಂದ ಇಲ್ಲಿ ಹೊರಡಿಸೋದು, ಏನಾದರೂ ನಿಮಗೆ ಕೆಲಸ ಬೇಕಾದ್ರೆ ಅವರಿಗೆ ಬಿಸ್ಕೆಟ್ ಹಾಕು, ನಾಯಿಗೆ ಹಾಕ್ತೀವಲ್ಲ ಆ ರೀತಿ ಅಂತ ನೀವು ಕಾರ್ಮಿಕರನ್ನ ತಿಳ್ಕೋಬೇಡಿ. ಈ ದೇಶವನ್ನ ಕಟ್ಟುತ್ತಾ ಇರುವುದು, ಈ ವಿಶ್ವವನ್ನ ಕಟ್ಟುತ್ತಾ ಇರುವುದು, ಸ್ವತಂತ್ರ ಭಾರತದಲ್ಲಿ ಇಡೀ ದೇಶವನ್ನೇ ಕಟ್ಟಿದಂತವರು ಕಾರ್ಮಿಕರ ಹಿತಾಸಕ್ತಿ, ಕಾರ್ಮಿಕರ ಒಕ್ಕೂಟ. ಬೆಮಲಲ್ಲಿ ಇರ್ತಕ್ಕಂಥ ಐದು ಸಾವಿರ contract workers equal pay for equal work ಅಂತ ಇವತ್ತು ಮಾತಾಡಬೇಕಾಗಿದೆ. ಏನು ರೆಗ್ಯುಲರ್ ಎಂಪ್ಲಾಯ್ ಕೆಲಸ ಮಾಡ್ತಾನೋ ಅದೇ ಈಕ್ವಲ್ ಕೆಲಸವನ್ನ ಇವತ್ತು ಈ ಕಾಂಟ್ರಾಕ್ಟ್ ಆಪರೇಟರ್ಸ್ ಮಾಡ್ತಾ ಇದ್ದಾರೆ. ಅವರ ನೋವುಗಳನ್ನ ನೀವು ಪರಿಗಣಿಸಬೇಕಾಗಿದೆ. ಅವರ ಫ್ಯಾಮಿಲಿ ಇವತ್ತು ಬೀದಿಯಲ್ಲಿದೆ. ಅವರುಗಳಿಗೆ ಇವತ್ತು ಇನ್ನೂ ರಿಟೈರ್ಡ್ ಆಗುವ ಇನ್ನೂ ಐವತ್ತಾರು ವರ್ಷಗಳಾದರೆ ಅವರುಗಳು ಕೂಡ ರಿಟೈರ್ಡ್ ಆಗಿ ಮನೆಗೆ ಹೋಗುವಂತ ಪರಿಸ್ಥಿತಿಯಲ್ಲಿದ್ದಾರೆ. ಹದಿನೈದು ಸಾವಿರ, ಹದಿನಾರು ಸಾವಿರ, ಹದಿನೆಂಟು ಸಾವಿರ ಸಂಬಳ ಇಟ್ಕೊಂಡು ಇವತ್ತಿನ ಬೆಲೆ ಏರಿಕೆಯಲ್ಲಿ ಒಂದು ಸಂಸಾರವನ್ನ ಮಾಡಬೇಕಾಗಿದೆ. ಸಿಪಿಐ ಎಚ್ಚರಿಕೆ ನೀಡುತ್ತಾ ಇದೆ. ನಾವು ಕೆಜಿಎಫ್ ಎಂ ಎಲ್ ಎಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ, ಕೋಲಾರ್ ಎಂ ಪಿಗೆ ಮಲ್ಲೇಶ್ ಬಾಬುಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ, ಬಂಗಾರಪೇಟೆ ಎಂ ಎಲ್ ಎಗೆ ಪ್ರಶ್ನೆ ಮಾಡ್ತಾ ಇದ್ದೇನೆ, ಎಲ್ಲ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇದು ಕೆಜಿಎಫ್ ಬೆಮಲ್ ಕಾರ್ಖಾನೆ ಕರ್ನಾಟಕದಲ್ಲಿ ಇದೆಯಾ ಇಲ್ಲ ಬೇರೆ ಕಡೆ ಎಲ್ಲಾದ್ರೂ ಇದೆಯಾ? ಇಲ್ಲಿ ಇರ್ತಕ್ಕಂತ ಕಂಪನಿ ಇರ್ತಕ್ಕಂತ ಜಾಗ ಕರ್ನಾಟಕಗೆ ಸರ್ಕಾರ ನೀಡಿದಂತ ಜಾಗನ ಇಲ್ಲ ಕೇಂದ್ರ ಸರ್ಕಾರ ನೀಡಿದಂತ ಜಾಗನ? ಒಂದು ಕಡೆ ಸಿದ್ದರಾಮಯ್ಯ ಅವರು ಇವತ್ತು ಸದನದಲ್ಲಿ ಮಾತಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕನ್ನಡಿಗರಿಗೆ, ಕನ್ನಡ ಮಣ್ಣಿಗೆ ಸೇರಿದವರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕು ಕರ್ನಾಟಕದಲ್ಲಿ ಅಂತ ಮಾತಾಡ್ತಾ ಇದ್ದಾರೆ. ಆದ್ರೆ ಬೆಮಲಲ್ಲಿ ಇರ್ಲಿ, ಮೈಸೂರಲ್ಲಿ ಇರ್ಲಿ, ಬೆಂಗಳೂರಲ್ಲಿ ಇರ್ಲಿ, ಇವತ್ತು ಸಾವಿರ ಗಟ್ಟಲೆ ಕಾಂಟ್ರಾಕ್ಟ್ ಆಪರೇಟರ್ಸ್ ಇದ್ದಾರಲ್ಲ, ಯಾಕೆ ನೀವೆಲ್ಲ ಕೂಡ ಇವತ್ತು ಸಿದ್ದರಾಮಯ್ಯಗೆ ಮಾತಾಡಿ ಕರ್ನಾಟಕದಲ್ಲಿ ಇರತಕ್ಕಂತ ನಮ್ಮ ಈ ಕಾರ್ಮಿಕರಿಗೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕಂತ ಘೋಷಣೆ ಮಾಡಬೇಕು? ಇವಾಗ ನಮಗೆ ಇವತ್ತು ಇವತ್ತು ಸಂಶಯ ಬರ್ತಾ ಇದೆ, ಅವತ್ತಿನ ಹೋರಾಟ ನೀವು ಏನಾದರೂ ಮ್ಯಾನೇಜ್ಮೆಂಟ್ ಜೊತೆಯಲ್ಲಿ ಶಾಮೀಲಾಗಿ ಕಾರ್ಮಿಕರ ಹೋರಾಟವನ್ನ ಅವತ್ತು ಏನಾದರೂ ಅವರ ಹೋರಾಟವನ್ನ ದಿಪ್ಪು ತಕ್ಕಿಸುವಂತ ಕೆಲಸವನ್ನ ಮಾಡಿದ್ದೀರಾ ಅನ್ನುವ ಪ್ರಶ್ನೆ ಇವತ್ತು ಬರ್ತಾ ಇದೆ. ಆದ್ದರಿಂದ ಕಾರ್ಮಿಕರಿಗಾಗಿ ಇಡೀ ಕೆ ಜಿ ಎಫ್ ನಲ್ಲಿ ಇರತಕ್ಕಂತ ಎಲ್ಲ ಸಾರ್ವಜನಿಕರು, ಎಲ್ಲ ರೆಗ್ಯುಲರ್ ಎಂಪ್ಲಾಯಿಗಳು, ಇಡೀ ಕೆ ಜಿ ಎಫ್ ಕೋಲಾರ ಜಿಲ್ಲೆ ಒಗ್ಗೂಡಿಸಿ ಒಂದು ದೊಡ್ಡ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗಿದೆ. ಇಮಿಡಿಯೇಟ್ ಆಗಿ ಈ ಇಶ್ಯೂ ಸಾಲ್ವ್ ಆಗಿಲ್ಲ ಅಂದ್ರೆ ಇದನ್ನ ಅತಿ ದೊಡ್ಡ ಮಟ್ಟದಲ್ಲಿ ಸಿಪಿಐ ಪಕ್ಷದಿಂದ ನಾವು ಡೆಲ್ಲಿವರೆಗೆ ತಗೊಂಡು ಹೋಗ್ತೀವಿ. ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡುವಂತ ಹೋರಾಟವನ್ನ ಮಾಡುತ್ತೇವೆ. ಪಾರ್ಲಿಮೆಂಟ್ ಮುಂದುಗಡೆ ಈ ಕಾರ್ಮಿಕರಿಗಾಗಿ ಹೋರಾಟವನ್ನ ಮಾಡುವಂತ ಟು ಬೆಮಲ್ ಟು ಜಲ್ಲಿ ಚಲೋ ಅನ್ನುವ ಒಂದು ಹೋರಾಟವನ್ನು ಕೂಡ ಸಿಪಿಐ ಪಕ್ಷ ಮಾಡುತ್ತದೆ. ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಜನರನ್ನೆಲ್ಲ ಒಗ್ಗೂಡಿಸಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಮಿಕರಿಗೆ ಅನ್ಯಾಯ ಆಗಿದೆ, ಈ ಕಾರ್ಮಿಕರಿಗೆ ನ್ಯಾಯ ಬೇಕು, ಮ್ಯಾನೇಜ್ಮೆಂಟ್ ಆಟ ಆಡ್ತಾ ಇದೆ, ಇವರನ್ನ ಫುಟ್ಬಾಲ್ ತರ ಓಡಿಸ್ತಾ ಇದ್ದಾರೆ, ಸ್ಥಳೀಯ ಶಾಸಕರುಗಳು ಕೂಡ ಅವರಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಸಿಪಿಐ ಪಕ್ಷದಿಂದ ಮಾಡ್ತೀವಿ. ಕಾರ್ಮಿಕರಿಗೆ ನ್ಯಾಯ ಸಿಗಬೇಕು. ಅವರೆಲ್ಲ ಬೆಗ್ಗರ್ಸ್ ಎಲ್ಲ ಈ ಹಗಲು ರಾತ್ರಿ ಈ ಕಂಪನಿಗಾಗಿ ದುಡಿದು ಅವರ ಚರ್ಮವನ್ನ, ರಕ್ತವನ್ನ ಈ ಕಂಪನಿ ಪ್ರೊಡಕ್ಷನ್ಗಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರಿಗೆ ಇವತ್ತು ಈ ರೀತಿ ಮಾಡಿದ್ದನ್ನ ನಾವು ಖಂಡಿಸುತ್ತೇನೆ.